Sri Ganesh Ashirvaad Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಟ್ವಿನ್ ಫ್ಲೇಮ್ ಕಪಲ್ಸಲ್ಲಿ ಕನಸುಗಳ ಮಹತ್ವದ ಬಗ್ಗೆ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಕನಸುಗಳು ಅಂದರೆ ಏನು, Twin flames ಕನಸುಗಳು ಹೇಗಿರ್ತವು, ಕನಸುಗಳ ಮಹತ್ವ ಏನು ಅನ್ನೋದನ್ನು ಈ ವಿಡಿಯೋದ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ನೀವು ಫಸ್ಟಿಂದ ಎಂಡ್ವರೆಗೂ ನೋಡಿದ್ರೆ ಸರಿಯಾಗಿ ಅರ್ಥ ಆಗುತ್ತೆ. ಫಸ್ಟಿಂದ ಎಂಡ್ವರೆಗೂ ನೋಡಿ. ಟ್ವಿನ್ ಫ್ಲೇಮ್ಸಲ್ಲಿ ಕೆಲವೊಮ್ಮೆ ಕನಸುಗಳು ಏನಂದರೆ, Twin flames journey ಅಂದ್ರೇ ಕಷ್ಟಕರವಾದ ಜರ್ನಿ. ಇದು ಅಂತಿಂಥದ್ದಲ್ಲ, ಒಂಥರ ಕಷ್ಟ ಕಾರ್ಪಣ್ಯದ ಒಂದು ಜರ್ನಿ ಅಂತ ಹೇಳ್ಬೋದು. ಇದರಲ್ಲಿ ಡಿ ಎಫ್ ತುಂಬ ಕಷ್ಟಪಡ್ತಾರೆ. ಡಿ ಎಮ್ಗಿಂತ ಜಾಸ್ತಿ ಸ್ಟ್ರಗಲ್ ಮಾಡೋದು, ಜಾಸ್ತಿ ಟ್ರಿಗರ್ ಆಗೋದು ಯಾರು ಅಂದರೆ ಡಿ ಎಫ್. ಡಿ ಎಫ್ಗೆ ಜಾಸ್ತಿ ಕಷ್ಟ ಬರೋದು, ಜಾಸ್ತಿ ನೋವು ಬರೋದು. ಅವರು ಅವೇಕನಿಂಗ್ ಆಗಿ ಆಗಬೇಕಾಗುತ್ತೆ. D F D M already ಅವರು ಸ್ಪಿರಿಚುವಲಿ ಇರ್ತಾರೆ, ಅವರು ಸ್ಟ್ರಾಂಗ್ ಇರ್ತಾರೆ. ಅವರ ಒಂದು ಸರಿ ಸಮಾನಕ್ಕೆ ಡಿ ಎಮ್ ಡಿ ಎಮ್ನ ಸರಿ ಸಮಾನಕ್ಕೆ ಬರಬೇಕಂದ್ರೆ ಡಿ ಎಮ್ ಕು ಡಿ ಎಫ್ ಕೂಡ ಅವರ ಒಂದು ಲೆವೆಲ್ಗೆ ಬರುವಷ್ಟು ಶಕ್ತಿ ಸಾಮರ್ಥ್ಯವನ್ನು ಹೊಂದಬೇಕಾಗತ್ತೆ. ಆವಾಗ ಇಬ್ಬರ ಒಂದು ಶಕ್ತಿ, ಡಿವೈನ್ ಫೆಮಿನೈನ್ ಡಿವೈನ್ ಮಾಸ್ಕಲನ್ನ ಶಕ್ತಿ ಬ್ಯಾಲೆನ್ಸ್ ಆಗುತ್ತೆ. ಅದಕ್ಕೋಸ್ಕರ ಅವರು ಇನ್ನರ್ ವರ್ಕ್ನ ಮಾಡಬೇಕು. ಕನಸುಗಳು ಏನು ಅಂದರೆ, ಇಲ್ಲಿ ತುಂಬ ತೀರಾ ತೀರಾ ಕನಸುಗಳು ಇಬ್ರಿಗೂ ಒಂದೇ ರೀತಿ ಕನಸುಗಳು ಬೀಳುತ್ತೆ. ನಮ್ಮ ಪ್ರತಿ ಸಲ ಜೀವನದಲ್ಲಿ ಏನು ನಡೆಯುತ್ತೆ, ಡಿ ಎಮ್ ಅಥವಾ ಡಿ ಎಫ್ನ ಜೀವನದಲ್ಲಿ ಏನು ನಡೆಯುತ್ತೆ, ಏನಾಗಬೇಕು ಅನ್ನೋದು ಅನ್ನೋದನ್ನು ಏಂಜಲ್ಸು ಬಿಟ್ಟು ಬಿಡ್ದಂಗೆ ಅವರಿಗೆ ಕನಸಿನ ಮೂಲಕ ತಿಳಿಸ್ತಾರೆ. ಇಬ್ರಿಗೂ ಕೂಡ ಸೇಮ್ ಕನಸುಗಳು ಬೀಳುತ್ತೆ. ಇಂಟ್ರೆಸ್ಟಿಂಗ್ ಅಲ್ವಾ? ಇಬ್ರಿಗೂ ಕೂಡ ಸೇಮ್ ಕನಸು ಬೀಳುತ್ತೆ. ಡಿ ಎಮ್ನ ಕೇಳಿದ್ರೆ ನಂಗೆ ಕನಸೇ ಬೀಳೋದಿಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಅವ್ರಿಗೆ ನೆನಪಿರೋದಿಲ್ಲ. ಯಾವ ಕನಸು ಬೀರೋ ಬಿದ್ದರೂ ಕೂಡ ಅವ್ರಿಗೆ ನೆನಪಿರೋದಿಲ್ಲ. ಡಿ ಎಮ್ ಡಿ ಎಫ್ಗೆ ತುಂಬ ಚೆನ್ನಾಗಿ ನೆನಪಿರುತ್ತೆ. ಡಿವೈನ್ ಫೆಮಿನನ್ಗೆ ಎಲ್ಲ ನೆನಪಿರುತ್ತೆ ಕನಸುಗಳು ಬಿದ್ದಿದ್ದು. ಕೆಲವೊಂದು ನೆನಪಿರಲ್ಲ. ಏನು ಇಂಪಾರ್ಟೆಂಟಾಗಿ ಅವ್ರ ಜೀವನದಲ್ಲಿ ಆಗಬೇಕಾಗಿರುತ್ತೋ ಅದನ್ನು ಏಂಜಲ್ಸು ಕನಸಿನ ಮೂಲಕ ತೋರಿಸ್ತಾರೆ. ಅವರು ಕೂಡ ಅದು ಕೂಡ ಅವ್ರಿಗೆ ನೆನಪಿರುತ್ತೆ. ಅವರು ಆ ಕನಸಿನ ಒಂದು ಮೇಲೆ ವರ್ಕ್ ಮಾಡಬೇಕಾಗತ್ತೆ. ಆ ಕನಸು ಏನು ಬಿದ್ದಿರುತ್ತೋ ಅದು ಕೆಟ್ಟದ್ದೋ ಒಳ್ಳೆಯದೋ, ಏನು ಕನಸು ಬಿದ್ದಿದೆ ಅದ್ರ ಮೇಲೆ ಕೂಡ ಅವರು ಮಿರರ್ ಎಕ್ಸಸೈಸ್ ಮಾಡಬೇಕಾಗತ್ತೆ. ಅದು ಮಾಡೋದ್ರಿಂದ ಅವರು ಬೇಗ ಬೇಗ ಹೀಲ್ ಆಗ್ತಾರೆ. ಏನು ಅವರು ಒಂದು ಜೀವನದಲ್ಲಿ ಕರ್ಮ ಇದೆ, ಕರ್ಮ ಬ್ಯಾಕೇಜಸ್ ಇದೆ ಅನ್ನೋದನ್ನು ಕನಸಿನ ಮೂಲಕ ಏಂಜಲ್ಸ್ ತಿಳಿಸ್ತಾರೆ. ಇದನ್ನು ನೀವು ಸರಿಯಾಗಿ ಅರ್ಥ ಮಾಡಿಕೊಂಡು ಆ ಕ್ವಶ ಆ ಒಂದು ಕನಸು ಏನು ಬಿದ್ದಿರುತ್ತೋ ಅದನ್ನು ನೀವೇನು ಮಾಡಬೇಕು, ಒಂದು ಪೇಪರಲ್ಲಿ ನೀವು ಎಲ್ಲಿರ್ತೀರೋ ಅಥವಾ ಎದ್ದಾಗ ಬೇರೆ ಕಡೆ ನಿಮಗೆ ಸಡನ್ಲಿ ಮಿರರ್ ಎಕ್ಸಸೈಸ್ ಮಾಡೋಕ್ಕಾಗಿಲ್ಲ ಅಂದರೆ ನೀವೇನು ಮಾಡಬೇಕು, ಆ ಕ್ಷಣಕ್ಕೆ ಒಂದು ನೋಟ್ಬುಕ್ಕಲ್ಲಿ ನಿಮಗೇನು ಕನಸು ಬಿದ್ದಿತ್ತು, ಅದು ಯಾವ ಥರ ಇತ್ತು ಅನ್ನೋದನ್ನು ಬರೆದಿಟ್ಕೊಳ್ಳಿ. ನಿಮಗೆ ಸಮಯ ಸಿಕ್ಕಾಗ ಆ ಕನಸಿನ ಮೇಲೆ ನೀವು ಮೆರ ಮಿರರ್ ಎಕ್ಸಸೈಸ್ನ ಮಾಡಿ. ಹೀಗೆ ಮಾಡ್ತಾ ಬನ್ನಿ, ಬೇಗ ಬೇಗ ಹೀಲಾಗಿ ನಿಮ್ಮ ರಿಯೂನಿಯನ್ಗೆ, ಹಾರ್ಮೋಸ್ ಹಾರ್ಮೋನಿಯಸ್ ಯೂನಿಯನ್ಗೆ ನೀವು ಹತ್ರ ಆಗಿ ಕನಸುಗಳನ್ನು ಬಿದ್ದಿದೆ ಬಿಡು, ಅವೇನು ಕನಸು ಬರುತ್ತೆ ಹೋಗುತ್ತೆ ಅಂತ ನಿರ್ಲಕ್ಷ್ಯ ಮಾಡಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕನಸುಗಳು ಕೂಡ ಮಹತ್ವವಾಗಿವೆ. ಇಲ್ಲಿ ಏಂಜಲ್ಸು ಕನಸಿನ ಮೂಲಕ ನಿಮ್ಮ ಒಂದು ಇನ್ನರ್ ವರ್ಕ್ ಮಾಡಲಿ, ಅವ್ರಿಗೂ ಗೊತ್ತಾಗಲಿ ಏನು ಕರ್ಮ ಇದೆ ಅನ್ನೋದನ್ನು ತಿಳಿಸ್ಕೊಡ್ತಾರೆ. ಏಂಜಲ್ಸು ಯಾವಾಗಲೂ ನಿಮ್ಮ ಜೊತೆಗೆ ಇರ್ತಾರೆ. ನೀವೇನೇ ಕೇಳಿ ಅವರು ಇಲ್ಲ ಅಂತ ಅನ್ನೋದಿಲ್ಲ, ಹೆಲ್ಪ್ ಮಾಡ್ತಾರೆ. ಏಂಜಲ್ಸ್ನ ಗೈಡೆನ್ಸ್ ತಗೊಳ್ಳಿ, ಏಂಜಲ್ಸ್ನ ಕೇಳಿ ಗೈಡ್ ಮಾಡಿ, ಪ್ಲೀಸ್ ಯಾವ ರೀತಿ ಮಾಡಬೇಕು, ಏನು ಹೇಗೆ ಅಂತ ಗೈಡ್ ಮಾಡಿ. ನನ್ನ ಮಿರರ್ ಎಕ್ಸಸೈಸ್ ವಿಡಿಯೋ ಇದೆ, ಅದನ್ನು ನೋಡಿ ಕೂಡ ನೀವು ಅರ್ಥ ಮಾಡಿಕೊಂಡು ನೀವು ಈ ಮಿರರ್ ಎಕ್ಸಸೈಸ್ನ ಮಾಡಿ, ಇನ್ನರ್ ವರ್ಕ್ನ ಮಾಡಿ. ಸಾಕಷ್ಟು ನಿಮಗೆ ಏನಾದರೂ ಕೆಟ್ಟ ಕನಸು ಬಿದ್ದರೆ, ಭಯಾನಕ ಕನಸುಗಳು ಬಿದ್ದರೆ, ನೋವಾದರೆ, ದುಃಖ ಆದರೆ, ತುಂಬ ತೀರ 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 ಮನಸ್ಸಿಗೆ ಹಾರ್ಶ್ ಆಗುವಂಥ ಕನಸುಗಳು ಬಿದ್ದಾಗ ನೀವೇನು ಮಾಡಿ, ಒಂದು ಪೇಪರ್ ಪೆನ್ ತೊಗೊಂಡು ಅದನ್ನೆಲ್ಲ ಬರೆದು ಬರೀರಿ. ನಿಮ್ಮ ಒಂದು ಕನಸಿನ ಬಗ್ಗೆ ಏನೇನಿತ್ತು, ಏನಾಯ್ತು, ಅದರಿಂದ ನಿಮ್ಗೆ ಏನು ಅನ್ನಿಸ್ತು, ಭಯ ಆಯ್ತಾ, ದುಃಖ ಆಯಿತಾ, ಕಷ್ಟ ಆಯಿತಾ, ಬೇಜಾರಾಯ್ತಾ, ಅಳು ಬಂತಾ, ಏನಾಗ್ತಿತ್ತು ಅನ್ನೋದನ್ನು ನೀವು ಡೀಟೇಲಾಗಿ ಬರೀರಿ. ಬರೆದು ಅದನ್ನು ಸುಟ್ಬಿಡಿ. ನನ್ನ inner work part one part two ಇದೆ, ಅದನ್ನು ನೋಡಿ ಆ ಇನ್ನರ್ ವರ್ಕನ್ನು ಮಾಡಿ ಮತ್ತು ಮಿರರ್ ಎಕ್ಸಸೈಸನ್ನು ಮಾಡಿ. ಮಿರರ್ ಎಕ್ಸಸೈಸ್ ಕೂಡ ಇದೆ ನನ್ನ ಒಂದು ಚಾನಲಲ್ಲಿ, ಪ್ಲೇಲಿಸ್ಟಲ್ಲಿ ಹೋಗಿ ಟ್ವಿನ್ ಫ್ಲೇಮ್ ಅಂತ ಇದೆ, ಅದರಲ್ಲಿ ಮಿರರ್ ಎಕ್ಸಸೈಸು ಮತ್ತು ಇನ್ನರ್ ವರ್ಕ್ ಇದೆ, ಅದನ್ನೆಲ್ಲ ನೀವು ಮಾಡಿ. ನಿಮ್ಗೆ ಇದನ್ನೆಲ್ಲ ಇದರಿಂದ ಒಳ್ಳೆಯದಾಗಲಿ ಅಂತ ನಾನು ಕೂಡ ಬಯಸ್ತೀನಿ. ನಿಮ್ಮ ಒಂದು ಇನ್ನರ್ ವರ್ಕ್ ಫಾಸ್ಟಾಗಿ ಮಾಡಿ, ಸರಿಯಾಗಿ ಅರ್ಥ ಮಾಡ್ಕೊಂಡು ಮಾಡಿ. ಈ ಈ ಒಂದು ಕರ್ಮ ಅನ್ನೋದು ಹೇಗಿರುತ್ತಂದರೆ ಈರುಳ್ಳಿ ಸಿಪ್ಪೆ ಥರ ಇರುತ್ತೆ. ಲೇಯರ್ ಬೈ ಲೇಯರ್, ಒಂದು ತೆಗೆದ್ರೆ ಮತ್ತೊಂದು. ಅಂದರೆ ಒಂದು ಸರಿ ನಿಮಗೆ ಮಿರರ್ ಎಕ್ಸಸೈಸ್ ಮಾಡಿದ ತಕ್ಷಣ ನಿಮಗೆ ರಿಸಲ್ಟ್ ಬಂದಿಲ್ಲ, ಒಂದೆರಡು ಮೂರು ದಿವಸ ಆದಮೇಲೆ ಅದರಿಂದ ಇನ್ನೂ ನನಗೆ ಅದು ಪದೇ ಪದೇ ನೆನಪು ಬರ್ತಾಯಿದೆ, ಅದರಿಂದ ನನಗೆ ಹಾರ್ಮ್ ಆಗ್ತಾಯಿದೆ, ನೋವಾಗ್ತಿದೆ, ಬೇಜಾರಾಗ್ತಿದೆ, ದುಃಖ ಆಗ್ತಿದೆ, ಕಷ್ಟ ಆಗ್ತಿದೆ, ಮತ್ತೆ ಅದು ಮತ್ತೆ ಅದು ನಿಮಗೆ ನೆನಪಿಗೆ ಬರ್ತಾಯಿದೆ ಅಂದರೆ ನೀವೇನು ಮಾಡಬೇಕು, ಮತ್ತೆ ಅದ್ರ ಮೇಲೆ ಇನ್ನೊಂದು ಸರಿ ಮಿರರ್ ಎಕ್ಸಸೈಸ್ನ ಮಾಡಬೇಕಾಗುತ್ತೆ, ವರ್ಕ್ ಮಾಡಬೇಕಾಗುತ್ತೆ ಅದ್ರ ಮೇಲೆ. ಈ ರೀತಿ ಮಾಡಿ ನಿಮ್ಮ ವರ್ಕ್ನ ಫಾಸ್ಟಾಗಿ ಮಾಡಿ, ಅದ್ರ ಕಡೆ ಗಮನ ಕೊಡಿ, ನಿಮ್ಮ ಹೆಲ್ತ್ ಬಗ್ಗೆ ಗಮನ ಕೊಡಿ, ನಿಮ್ಮ ಒಂದು ಬ್ಯೂಟಿ ಬಗ್ಗೆ ಗಮನ ಕೊಡಿ, ನಿಮ್ಮ ಒಂದು ಜಾಬ್ ಬಗ್ಗೆ, ಕೆಲಸದ ಬಗ್ಗೆ ಗಮನ ಕೊಡಿ. ನೀವು ಮನಿನ ಆದಷ್ಟು ಅರ್ನ್ ಮಾಡೋದಕ್ಕೆ ಏನೆಲ್ಲ ಬೇಕು ಅದನ್ನೆಲ್ಲ ಮಾಡಿ. ಆದಷ್ಟು ಬೇಗ ಮನಿ ವೆಬಿನಾರ್ನ ಮಾಡ್ತೀನಿ, ಅದಕ್ಕೂ ಜಾಯ್ನ್ ಆಗಿ ಜಾಸ್ತಿ ಹಣವನ್ನು ಗಳಿಸಿ. ಏನು ಬೇಕು ನಿಮ್ಮ ಜೀವನದಲ್ಲಿ, ಏನು ಅವಶ್ಯಕತೆ ಇದೆ ಅದನ್ನೆಲ್ಲ ಪೂರೈಸ್ಕೊಳ್ಳಿ. ನಿಮಗೋಸ್ಕರ ನೀವು ನೀವು ಯಾವಾಗಲೂ ಖುಷಿಯಾಗಿರೋದಕ್ಕೆ, ಆರೋಗ್ಯವಾಗಿರೋದಕ್ಕೆ ಪ್ರಯತ್ನ ಪಡಿ. ಸಾಕಷ್ಟು ಒಳ್ಳೆಯದಾಗಲಿ ನಿಮ್ಮ ಜೀವನದಲ್ಲಿ. ಬೇಗ ನೀವು ನಿಮ್ಮ ಟ್ವಿನ್ ಜೊತೆಗೆ, ನಿಮ್ಮ ಡಿವೈನ್ ಮಾಸ್ಕಲನ್ ಜೊತೆಗೆ ರಿಯೂನಿಯನ್ನ ಹೊಂದಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದರಿಂದ ನಿಮಗೆ ಅರ್ಥ ಆಗಿದೆ ಕನಸುಗಳು ಎಷ್ಟು ಮಹತ್ವ ಅನ್ನೋದು ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನನ್ನ ಒಂದು ಚಾನಲ್ನ ಯಾರೆಲ್ಲ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ವಿಡಿಯೋನ ಅವಶ್ಯಕತೆ ಯಾರಿಗಿದೆ ಅವ್ರಿಗೆ ಶೇರ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನನ್ನ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಧನ್ಯವಾದಗಳು.